ಚೆನ್ನಾಗಿ ಅಲ್ಲಾಡಿಸ್ಕೊಂಬರಪ್ಪ, ಚೆನ್ನಾಗಿ ಅಲ್ಲಾಡಿಸ್ಕೊಂಬರಪ್ಪ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ರಾಮಣ್ಣ ತೆಗೆದುಕೊಂಡು ಹೋಗೋಣ. ಇದಕ್ಕೆ ಉಪ್ಪು ಹಾಕಂಗಿಲ್ಲ. ಆಲೂಗಡ್ಡೆ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ನೂರು ಗ್ರಾಮ್ ಬೇಳೆ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾವು ಬಂದಿದ್ದೀನಿ ಇವತ್ತು ಚಂದ್ರು ಬೆಸ್ಟ್ ಆಫ್ ಬೆಸ್ಟ್ ಕಿಚನ್ಗೆ. ಒಂದು ವೆಜಿಟೇರಿಯನಲ್ಲಿ ಒಂದು ಒಳ್ಳೆ ಸಾಂಬಾರು, ನುಗ್ಗೆಕಾಯಿ ಆಲೂಗಡ್ಡೆ ಸಾಂಬಾರನ್ನ ನಿಮಗೆಲ್ಲ ಖುಷಿಯಾಗಿ ಕಲಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ನೀವೆಲ್ಲ ತುಂಬ ಜನ ವೆಜಿಟೇರಿಯನ್ ಅಡುಗೆ ಬೇಕು, ವೆಜಿಟೇರಿಯನ್ ಅಡುಗೆ ಬೇಕು ಅಂತಿದ್ರು. ಈಸಿಯಾಗಿ ಮಾಡ್ಕೊಳಕ್ಕೆ ಎಲ್ಲರಿಗೂ ಈಸಿ ಆಗಬೇಕು, ಬೇಗ ಮಾಡಬೇಕು ಅಂದರೆ ಮಾಡಿ ಖುಷಿಯಾಗಿ ತಿನ್ನಿ ಅನ್ನೋದಕ್ಕೆ ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದು, ಹೆಂಗೆ ನೋಡೋದು ಅಂತ ಕಲ್ತ್ಕೊಳ್ಳಿ. ಒಂದು ಗ್ಲಾಸ್ ನೀರು ಉಯ್ಯೋದೆ, ಇನ್ನೊಂದು ಅರ್ಧ ಗ್ಲಾಸ್ ಹಾಕೋಣ. ಬೇಳೆ ತೊಳೆದಿದ್ದೀವಿ ನೋಡಿ. ಇದೊಂದು ಇನ್ನೂರು ಗ್ರಾಮ್ ಬೇಳೆ, ಸ್ವಲ್ಪ ಸ್ವಲ್ಪ ಹಳದಿ. ಒಂದು ಟೊಮೊಟೊವನ್ನು ನಾಲ್ಕು ಪೀಸ್ ಮಾಡಿದ್ದೀನಿ. ಆಮೇಲೆ ಒಂದು ಎರಡು ಈರುಳ್ಳಿ. ಇದಕ್ಕೆ ಉಪ್ಪು ಹಾಕಂಗಿಲ್ಲ. ಉಪ್ಪು ಹಾಕಿದ್ರೆ ಬೇಳೆ ಬೇಯಲ್ಲ, ಏನೂ ಆಗಲ್ಲ. ಇದಕ್ಕೆ ಬೇಕಾದ್ರೆ ಒಂಚೂರು ಎಣ್ಣೆ ಉದುರಿಸ್ಕೋಬೋದು. ಕೂಗುತ್ತೆ, ಎರಡು ವಿಷಲು, ಬೇಳೆ ಬೇಯುತ್ತೆ, ನುಗ್ಗೆಕಾಯಿ ಕಡೆ ಬೇಯ್ತಾ ಇರುತ್ತೆ. ಎರಡು ನಿಮಿಷದಲ್ಲಿ ಮಾಡ್ಕೊಂಡ ಖುಷಿಯಾಗಿ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಈಗ ಬೇಳೆ, ಈರುಳ್ಳಿ, ಟೊಮೊಟೊ ಹಾಕಿದ್ದೀವಿ, ಬೇಯ್ತಾ ಇರುತ್ತೆ. ಈಗ ನುಗ್ಗೆಕಾಯಿ ಆಲೂಗಡ್ಡೆ ಬೇಯಬೇಕಲ್ಲ, ಅದಕ್ಕೆ ಇಲ್ಲಿಡ್ತೀನಿ. ಒಂದು ಮೂರು ಆಲೂಗಡ್ಡೆ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದೆರಡು ನುಗ್ಗೆಕಾಯಿನ ಇದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೂ ಒಂದೆರಡು ಗ್ಲಾಸ್ ನೀರನ್ನು ಇದಕ್ಕೆ ಉಯ್ತೀವಿ. ಇದಕ್ಕೆ ಬೇಕಾದ್ರೆ ಉಪ್ಪು ಹಾಕ್ಬೋದು. ಸ್ವಲ್ಪ ಸ್ವಲ್ಪ ರುಚಿಗೆ ಬೇಕು ಅಂದರೆ ಒಂಚೂರು ಉಪ್ಪು ಹಾಕ್ಕೊಳೋದು, ಸ್ವಲ್ಪ ಅರಿಶಿನ ಹಾಕೋದು. ಇದು ಬೇಳೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಬೇಳೆ ಬೇಯೋವಾಗ ಉಪ್ಪು ಹಾಕೋಕ್ಕೆ ಹೋಗಬೇಡಿ. ಉಪ್ಪು ಹಾಕಿದ್ರೆ ಬೇಳೆ ಬೇಯಲ್ಲ, ಆಮೇಲೆ ನಿಮಗೆ ಬೇಳೆ ಸಾಂಬಾರು ಮಾಡೋಕ್ಕಾಗಲ್ಲ. ಈಗ ಈ ಕುಕ್ಕರಲ್ಲಿ ಎರಡು ವಿಷಲನ್ನು ಮಾಡಿಬಿಡುವುದು. ಇದು ಎರಡು ವಿಷಲ್ ಕೂಗುತ್ತೆ, ಅಷ್ಟರೊಳಗೆ ಇದು ಬೇಯುತ್ತೆ. ಇನ್ನೊಂದು ಐದು ನಿಮಿಷ ಕೆಲಸ ಇದೆ. ಹಿಂಗಂದ ಮಾಡಿಕೊಟ್ಟ ಬೇಳೆ ಸಾರು ನೋಡ್ಕೊಳ್ಳಿ, ಖುಷಿಯಾಗಿ ಮಾಡ್ಕೊಳ್ಳಿ. ಕುಕ್ಕರ್ ಮೂರು ವಿಷಲ್ ಆಯಿತು. ಇಲ್ಲಿ ಈ ಕಡೆ ನುಗ್ಗೆಕಾಯಿ ಆಲೂಗಡ್ಡೆ ಬೇಯ್ತಾ ಇದೆ. ಈಗ ಕುಕ್ಕರ್ನ ಕಳಿಸ್ತೀನಿ. ಒಂಚೂರು ಬೇಳೆನೂ ಟೊಮೊಟೊನ ಒಂದ್ಸಲ ಚೆನ್ನಾಗಿ ಅಲ್ಲಾಡಿಸ್ಕೊಂಬರಪ್ಪ ರಾಮಣ್ಣ, ತೆಗೆದುಕೊಂಡು ಹೋಗೋಣ. ಈಗ ಕುಕ್ಕರ್ ಹೋಗಿದೆ, ಇನ್ನೊಂದು ಕುಕ್ಕರ್ ಬಂದಿದೆ. ಇದು ಬೇಳೆ ಸಾರು ಮಾಡೋಣ. ಈಗ ಇಂಧನ ಆನ್ ಆಗಿದೆ. ಇದಕ್ಕೊಂದು ಇಪ್ಪತ್ತು ಗ್ರಾಮ್ ಎಣ್ಣೆ. ಜಾಸ್ತಿ ಎಣ್ಣೆನೂ ಹಾಕಬಾರ್ದು. ಜಾಸ್ತಿ ಎಣ್ಣೆ ಹಾಕಿದ್ರು ಜಿಡ್ಡು ಜಾಸ್ತಿ. ಇದು ಸಾಂಬಾರು ಈರುಳ್ಳಿ ಅಲ್ಲ. ಇವಾಗ ನಿಮಗೆ ಸಾಂಬಾರು ಈರುಳ್ಳಿ ಹಾಕಿದ್ರೆ ಹೆಂಗಿರುತ್ತೆ ನುಗ್ಗೆಕಾಯಿ ಸಾಂಬಾರು ಅಂದರೆ ಅಷ್ಟು ರುಚಿಯಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ, ಚಟಾಪಟ ಅನ್ನುತ್ತೆ. ಸ್ವಲ್ಪ ಜೀರಿಗೆ, ಒಂದು ಚೂರು ಕರಿಬೇವು. ಈಗ ಹಿಂಗಂದು ತಿರುಗಿಸ್ಕೊಡ್ತಾ ಇದ್ರೆ ಚಟಾಪಟ ಅಂತ ಸೌಂಡ್ ಬರುತ್ತೆ. ಆ ಘಾಟು, ಆ ಸ್ಮೆಲ್ಲು. ಆಮೇಲೆ ನಮ್ಮ ಗುಂಟೂರು ಮೆಣಸಿನ್ಕಾಯಿ ಒಂದು ಮೂರನ್ನು ಮೂರು ಪೀಸ್ ಮಾಡಿ ಒಗ್ಗರಣೆ ಕೊಟ್ಕೊಂಡ್ಬಿಡ್ತೀವಿ. ಏನಿಲ್ಲ, ಆಟ ಆಡ್ಕೊಂಡು ಮಾಡ್ತಾ ಇರೋದು ನೋಡಿ ಎಷ್ಟು ಈಸಿಯಾಗಿದೆ. ನುಗ್ಗೆಕಾಯಿ ಆಲೂಗಡ್ಡೆ ಸಾಂಬಾರು. ಅಯ್ಯೋ ಏನ್ರಿ ನುಗ್ಗೆಕಾಯಿ ಕಟ್ ಮಾಡಬೇಕು, ಆಲೂಗಡ್ಡೆ ತರಬೇಕು, ಅಯ್ಯೋ ಬೇಳೆ ಬೇಯಿಸ್ಬೇಕು, ಎಲ್ಲಾನು ಒಟ್ಟಿಗೆ ಹಾಕೊಂಡು ಒಂದ್ಸಲ ಕೂಗ್ಸಿದ್ರು ಆಗುತ್ತೆ. ಆದರೆ ನುಗ್ಗೆಕಾಯಿ ಸಿಗಲ್ಲ, ಆಲೂಗಡ್ಡೆ ಸಿಗಲ್ಲ. ಈ ಥರ ಬೇಯಿಸಿ ಸಪ್ರೇಟಾಗಿ ಇಟ್ಕೊಂಡ್ಬಿಟ್ರೆ ನುಗ್ಗೆಕಾಯಿ ಕಚ್ಬೋದು, ಆಲೂಗಡ್ಡೆ ತಿನ್ಬೋದು. ಈಗ ನೋಡಿ, ಒಂದು ನೂರು ಗ್ರಾಮಷ್ಟು ಸಾಂಬಾರು ಈರುಳ್ಳಿ ತೊಗೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ. ಈ ಅಡುಗೆ ತಿಂತಾ ಇರುವಾಗ ಸಾರು ಈ ಈರುಳ್ಳಿ ಒಂದು ಪೀಸ್ ಸಿಕ್ಬಿಟ್ರೆ ಆ ರುಚಿನೇ ಬೇರೆ. ಅದು ಇಡ್ಲಿ ಗಿಡ್ಲಿ ಮಾಡ್ಕೊಂಡು ಬಾರಿಸ್ತಾ ಇದ್ರೆ ಎಲ್ಲಾನು ಪರಿಮಳ ಬೀರಬೇಕು, ರುಚಿ ತರಬೇಕು ಅಂದರೆ ನಮಗೂ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರಬೇಕು. ಕೆಲಸ ಮಾಡಬೇಕು ಅಂದರೆ ಆಟ ಅನ್ಕೊಂಡು ಆಡಿ, ಆಟದ ಜೊತೆ ನೋಡಬೇಕು ನೋಟ, ಒಳ್ಳೊಳ್ಳೆ ಅಡುಗೆ ಆಟ. ಇವತ್ತು ನಾವು ಹೇಳೋದೇನೆಂದರೆ ಪ್ರತಿಯೊಬ್ಬರು ಕಲೀರಿ. ನೋಡೋದೊಂದೇ ಅಲ್ಲ, ಸಬ್ಸ್ಕ್ರೈಬ್ ಮಾಡೋದು ಒಂದೇ ಅಲ್ಲ, ಲೈಕ್ ಮಾಡೋದು ಒಂದೇ ಅಲ್ಲ. ಆದರೂ ನೀವೆಲ್ಲ ಹೋಗಬೇಕು, ಈ ಥರ ಅಡುಗೆ ಮಾಡಿದಾಗ ಮನೇಲಿ ಒಂದ್ಸಲ ಮಾಡಿ ಮಮ್ಮಿ ಜೊತೆಗೆ ಕೇಳಬೇಕು, ಮಮ್ಮಿ ಹೆಂಗಿತ್ತು ಮಮ್ಮಿ ಸಾಂಬಾರು, ಚೆನ್ನಾಗಿ ಮಾಡಿದ್ವಾ, ಅಂಕಲ್ ತೋರಿಸಿದ್ರು ಅಂತ ಕಲ್ತ್ಕೊಳ್ಳಿ. ಬರೇ ಸುಮ್ಮನೆ ನೋಡೋದಲ್ಲ, ಮಾಡಲೂಬೇಕು, ರುಚಿ ತರಲೂಬೇಕು. ಇದೇ ಇದ್ರ ಫ್ಲೇವರ್ ಸಾಂಬಾರು ಈರುಳ್ಳಿ. ಮೆಡ್ರಾಸಲ್ಲಿ, ತಮಿಳ್ನಾಡಲ್ಲಿ ಇದಿಲ್ಲ ಅಂದರೆ ಸಾಂಬಾರೇ ಇಲ್ಲ. ಮನೆಯಲ್ಲೇ ಮಾಡಿದ ಸಾಂಬಾರು ಪುಡಿ ಒಂದೂವರೆ ಸ್ಪೂನ್. ಈಗ ನಮ್ಮ ರಾಮಣ್ಣ ಬೇಳೆ ರುಬ್ಕೊಂಬಂದವನೇ, ಈಗ ಇದಕ್ಕೆ ಹಾಕೋದೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹುಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಸಾ ನೀರು. ಈಗ ತರಕಾರಿ ಬೆಂದಿದೆ, ಒಂದೊಂದು ತೆಗೆಯೋದು, ಆಲೂಗಡ್ಡೆ ನುಗ್ಗೆಕಾಯಿ ಹಾಕೋದು. ಒಂದು ಚೂರು ಒಂದೆರಡು ಮರಳಿದ್ರೆ ಆಹಾ ಹೆಂಗಿದೆ ಟೇಸ್ಟು ಅಂದ್ರೆ ಪಕ್ಕ ಉಪ್ಪು, ಪಕ್ಕ ಖಾರ, ಪರ್ಫೆಕ್ಟಾಗಿದೆ. ಸ್ವಲ್ಪ ಮರಳಿದ ನಂತರ ಮಾಡೋದೇ ಅನ್ನೋದ್ರ ಜೊತೆ ಕಲಸೋದು, ಒಂದು ಸ್ಪೂನ್ ತುಪ್ಪ ಹಾಕೋದು ಅಂತ ಬಾರಿಸ್ತಾ ಇದ್ರೆ ಆ ರುಚಿ ಎಲ್ಲಿಗೋ ಹೋಗ್ಬಿಡುತ್ತೆ. ನೋಡಿ, ನುಗ್ಗೆಕಾಯಿ ಆಲೂಗಡ್ಡೆ ಸಾಂಬಾರು ರೆಡಿ ಇದೆ. ಈಗ ದೀಪಾಲಂಕಾರ ಬೆಳಗಿಸೋಣ, ಇದಕ್ಕೆ ಹಾಕ್ಬಿಡೋಣ.
ನುಗ್ಗೆಕಾಯಿ ಬೇಳೆ ಸಾರು ಮಾಡಿದ್ವಿ, ನಿಮಗೆಲ್ಲ ಹೆಂಗೆ ಮಾಡಿದೆ ಅಂತ ತೋರಿಸಿದ್ದೀನಿ. ಖುಷಿಯಾಗಿ ಮಾಡ್ಕೊಳ್ಳಿ, ಖುಷಿಯಾಗಿ ತಿನ್ಕೊಳ್ಳಿ. ತಿಂದಾದ್ಮೇಲೆ ಹೇಳಲೇಬೇಕಲ್ಲ, ಕಾಮೆಂಟ್ಸ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಯಾರಿಗೆ? Chandru best of best kitchen. ನೀವೆಲ್ಲ ಬರಬೇಕು, ಪ್ರೀತಿ ತೋರಿಸ್ಬೇಕು. Thank you, ಧನ್ಯವಾದ, ಧನ್ಯವಾದ, ಧನ್ಯವಾದ.